Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ಒಂದು ಸರಳ ವಿಧಾನದಲ್ಲೇ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೆಲಸದ ಒತ್ತಡ, ಸಮಯದ ಅಭಾವದಿಂದ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ, ಪೂಜೆ ಮಾಡೋದಕ್ಕಾಗೋದಿಲ್ಲ. ಸರಳ ವಿಧಾನದಲ್ಲೇ ಮಂತ್ರಗಳನ್ನ ತಿಳಿಸ್ಕೊಡಿ. ಸಾಕಷ್ಟು ನಾನು ಈ ವಿಡಿಯೋಗಳನ್ನೆಲ್ಲನೂ ಮಂತ್ರಗಳ ರೂಪದಲ್ಲೇ ತೋರಿಸಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ಎಲ್ರಿಗೂ ಇದು ಅನ್ವಯ ಆಗುತ್ತೆ. ತುಂಬ ಒಂದು ಸಮಯದ ಅಭಾವ ಇರಬಹುದು, ಕೆಲಸದ ಒತ್ತಡಗಳು, ಅವ್ರದ್ದೇ ಆದಂತಹ ಕಾರಣಗಳು ಇರುತ್ತೆ. ಎಲ್ರಿಗೂ ಇದು ಉಪಯೋಗ ಆಗಲಿ ಅನ್ನುವ ಒಂದು ದೃಷ್ಟಿಯಿಂದ ಈ ಒಂದು ಮಂತ್ರಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಂಬಿಕೆ ಇಟ್ಟು ಈ ಮಂತ್ರಗಳನ್ನ ಪಠಣೆ ಮಾಡಿದಾರೋ ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ಸ್ವಲ್ಪ ಜನ ತಡವಾಗಬಹುದು, ಆದರೆ ಕೋರಿಕೆ ನೆರವೇರಲಿಲ್ಲ ನಮಗೆ ಅಂತ ನಿರಾಸೆ ಆಗೋದು ಬೇಡ ಸ್ನೇಹಿತರೆ. ನಮ್ಮ ಒಂದು ಕರ್ಮ ಫಲಕ್ಕೆ ತಕ್ಕಂತೆ ನಮಗೆ ಒಂದು ಕೋರಿಕೆಗಳಿಗೆ ನೆರವೇರೋದು ದಿನಗಳು ಹತ್ರ ಹಾಗೂ ದೂರ ಅನ್ನೋದು ಇರುತ್ತೆ. ಈಗ ಒಬ್ಬರು ಕಮೆಂಟ್ ಓದೋಣ. ಆ ತಾಯಿಯನ್ನು ನಂಬಿಕೆಯಿಂದ ಪೂಜೆ ಮಾಡಿದರೆ ಖಂಡಿತವಾಗಿ ನಮ್ಮ ಕೋರಿಕೆಗಳನ್ನು ನೆರವೇರುತ್ತದೆ ಅಮ್ಮ ತಾಯಿ ವಾರಾಹಿ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಇವರು ಒಂದು ಕೋರಿಕೆನ ಕೇಳ್ಕೊಂಡಿದ್ರು, ಆ ಕೋರಿಕೆ ನೆರವೇರಿದೆ ಅಂತಂದ್ಬಿಟ್ಟು ತುಂಬ ಖುಷಿಯಿಂದ ಕಮೆಂಟ್ ಮಾಡಿದ್ದಾರೆ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಜೀವನದಲ್ಲಿ ಕೋರಿಕೆ ಆಗಿರಬಹುದು, ಏನೇ ಆಗಿರಬಹುದು, ಅದು ನೆರವೇರಲಿಲ್ಲ ಅಂದರೆ ಒಂದು ಸ್ವಲ್ಪ ನಿರಾಸೆ ಆಗೋದಂತೂ ನಿಜ. ಆದರೆ ನಿರಾಸೆ ಪಡದೆ ನಾವು ನಂಬಿಕೆ ಇಟ್ಟು ಈ ಮಂತ್ರನ ಪ್ರತಿದಿನ ಸ್ನೇಹಿತರೆ ನೀವು ಮಲಗುವ ಸಮಯದಲ್ಲೇ ನಮಗೆ ತುಂಬ ವಿಶೇಷವಾಗಿ ಈ ಒಂದು ಈ ದಿನ ಡಿಸ್ಪ್ಲೇ ಆಗ್ತಾ ಇರುವ ಈ ಮಂತ್ರನ ಯಾರು ಹೇಳ್ಕೊಳ್ತಾರೋ ನಂಬಿಕೆ ಇಟ್ಟು ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ, ಆ ಕೋರಿಕೆಗಳನ್ನ ನೆರವೇರಿಸಿಕೊಡುವಷ್ಟು. ಅದರಿಂದ ತಪ್ಪದೆ ಪ್ರತಿನಿತ್ಯ ನೀವು ರಾತ್ರಿ ಮಲಗುವ ಮುಂಚೆ ಹಾಗೆ ಮೇಲೆ ನೋಡ್ಕೊಳ್ತಾ ಗಾಳಿಯಲ್ಲಿ ನೀವು ಆಚೆ ಏನಾದರೂ ಬಂದಿದ್ದರೆ, ಅದು ತುಂಬ ಜನ ಊಟ ಎಲ್ಲ ಆದಮೇಲೆ ವಾಕ್ ಮಾಡೋದಕ್ಕೆಲ್ಲನೂ ಆಚೆ ಬರ್ತಾರೆ. ಆಗ ಸುಮ್ಮನೆ ಆಕಾಶನ ನಾವು ನೋಡ್ತಾ ಕೂಡ ಈ ಮಂತ್ರನ ಹೇಳ್ಕೊಳ್ಬಹುದು. ಇಲ್ಲ ನಾವು ಮನೆಯ ಒಳಗೇನೆ ಇದ್ದೀವಿ ಅಂದ್ರೂ ನೀವು ಗಾಳಿಯಲ್ಲೇ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವ ಮಂತ್ರನ ಮೂರು ಅಥವಾ ಒಂಬತ್ತು ಹನ್ನೊಂದು ಎಷ್ಟು ಬಾರಿ ಆದ್ರೂ ಬರ್ಕೊಳ್ಬಹುದು, ಬರೆದು ಹೇಳ್ಕೊಳ್ಬಹುದು. ಈ ಒಂದು ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಸ್ನೇಹಿತರೆ, ನೀವು ರಾತ್ರಿ ಹೇಳ್ಕೊಂಡ್ರೆ, ರಾತ್ರಿ ಹೇಳ್ಕೊಂಡು ನಿಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ತಾ ಬೆಳಗಾಗುವಷ್ಟರಲ್ಲೇ, ನಿದ್ದೆ ಮಾಡಿ ಬೆಳಗಾಗುವಷ್ಟರಲ್ಲಿ ಒಂದು ಶುಭ ಸುದ್ದಿ ಅಂತೂ ನೀವು ಕೇಳ್ತೀರಾ. ಈ ರೀತಿ ಪ್ರತಿನಿತ್ಯ ಮಾಡಬಹುದು ನಾವು. ಯಾಕಂದರೆ ಮಂತ್ರಗಳಿಗೆ ತುಂಬ ಶಕ್ತಿ ಇದೆ. ಪ್ರತಿನಿತ್ಯ ನಾವು ಪಠಣೆ ಮಾಡೋದ್ರಿಂದ ಎಷ್ಟೋ ಕಷ್ಟಗಳಿಂದ ನಾವು ಪಾರಾಗ್ತೀವಿ. ಸಾಧಾರಣವಾಗಿ ತುಂಬ ಜನಕ್ಕೆ ನಮಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಇದೆ.
ಮನೆಯಲ್ಲಿ ತೀರದ ಸಮಸ್ಯೆಗಳು ಹಲವಾರು ಇದೆ ಅನ್ನೋರು ತಪ್ಪದೆ ಪ್ರತಿನಿತ್ಯ ರಾತ್ರಿ ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಇದನ್ನು ನಾನು ಕೂಡ ಒಮ್ಮೆ ಹೇಳ್ತೀನಿ. ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ಮೋಸ್ಟ್ ರಿಕ್ವೆಸ್ಟೆಡ್ ಮಂತ್ರ ಅಂತ ಕೂಡ ಹೇಳ್ಬಹುದು. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ತಪ್ಪದೆ ನೀವು ಪ್ರತಿನಿತ್ಯ ಇದನ್ನು ಎಷ್ಟು ಬಾರಿ ಆದ್ರೂ ಹೇಳ್ಕೊಳ್ಬಹುದು. ಬರೀತೀವಿ ಅಂದರೆ ತುಂಬ ಸಂತೋಷ. ಏಕೆಂದರೆ ಬೀಜ ಮಂತ್ರಗಳಿಗೆ ಅಂತ ಒಂದು ಬುಕ್ ಇಟ್ಕೊಂಡಿದ್ರೆ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ತುಂಬ ಒಂದು ಬಹು ಮುಖ್ಯವಾದ ಕೋರಿಕೆನ ಅದರ ಕೆಳಗಡೆ ಬರ್ಕೊಂಡು ಈ ಮಂತ್ರನ ನೀವು ಒಂಬತ್ತು ಹನ್ನೊಂದು ಬಾರಿ ಬರ್ಕೊಂಡು ಈ ಕೋರಿಕೆಯನ್ನು ಕೂಡ ಬರ್ಕೊಳ್ಳಿ. ಬಹು ಬೇಗ ನೆರವೇರಿಸ್ಕೊಡ್ತಾರೆ ತಾಯಿ. ಏನೇ ಕಷ್ಟಗಳಿರಬಹುದು, ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲದ ಸಮಸ್ಯೆ ಇರಬಹುದು, ಯಾವುದೇ ಇರಬಹುದು, ಸ್ವಲ್ಪ ಸ್ವಲ್ಪ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಒಂದೇ ಸಾರಿ ಆಗದೇ ಇದ್ರೂ ನಮಗೆ ನಾವು ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು. ಈಗ ನಾವು ತುಂಬ ಸ್ವಲ್ಪ ಸ್ವಲ್ಪನೇ ಚೆನ್ನಾಗಾಗ್ತಾ ಇದೆ ಅಂತ ಕೂಡ ಹೇಳೋರು ತುಂಬ ಜನ ಇದ್ದಾರೆ. ನಿಮಗೂ ಕೂಡ ಇದೇ ರೀತಿ ನಿಮ್ಮ ಕಷ್ಟಗಳೆಲ್ಲ ಹೋಗಿ ಒಳ್ಳೆಯ ದಿನಗಳು ಬರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.